BASAVA ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಕಾರ್ಯಕ್ರಮ ಮನುಕುಲದ ಉಳಿವಿಗಾಗಿ ನಾನು ಡಾಕ್ಟರ್ ಶ್ರೀಶೈಲ್ ಮ ಬದಾಮಿ. ನಮ್ಮ ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿರುವ ವಿಷ ರಾಸಾಯನಿಕಗಳ ನಮ್ಮ ಮುಂದಿನ ಪೀಳಿಗೆಯ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರ್ತಾವೋ, ಅವು ನಮ್ಮನ್ನು ಅವನತಿಯತ್ತ ಹೇಗೆ ದೂಡ್ತಾವೋ ಅನ್ನೋದರ ಕುರಿತು ಈ ಕಾರ್ಯಕ್ರಮ. ಹಿಂದಿನ ಸಂಚಿಕೆಯಲ್ಲಿ ನಮ್ಮ ಕಾಲುಂಗುರ ತೊಡೋದು, ಕೈ ಬೆರಳಿಗೆ ಉಂಗುರ ತೊಡೋದು, ಕಿವಿ ಚುಚ್ಚಿಸ್ಕೊಳ್ಳೋದು, ಇದರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಅದರ ಮುಂದುವರೆದ ಭಾಗ ಈಗ ಕುತ್ತಿಗೆ ನರಗಳ ಕೇಂದ್ರ ಸ್ಥಾನ. ದೇಹದ ಎಲ್ಲ ನರಗಳು ಕುತ್ತಿಗೆಯ ಮೂಲಕ ಮೆದುಳಿಗೆ ಹೋಗುತ್ತವೆ. ಈ ಭಾಗದಲ್ಲಿ ಎಲ್ಲ ನರಗಳು ಕೇಂದ್ರೀಕೃತ ಆಗಿರೋದ್ರಿಂದ ಈ ಭಾಗವನ್ನು ನಾವು ಪದೇ ಪದೇ ಉಜ್ಜಿಕೊಳ್ತಾ ಇರೋದು ತುಂಬ ಅತ್ಯವಶ್ಯ. ಆ ನರಗಳು ಆಗ ಹೆಚ್ಚು ಕೆಲಸ ಮಾಡ್ತಾವು, ಅವು ಆ್ಯಕ್ಟಿವೇಟ್ ಆಗ್ತಾವು. ಅದಕ್ಕೆ ಈಗ ನಾವು ಯಾವಾಗಲೂ ಉಜ್ಕೊಳ್ತಾ ಇರಲಿಕ್ಕೆ ಆಗಲ್ಲ ಅದು. ಅದ್ರ ಸಲುವಾಗಿ ನಮ್ಮ ಹಿರಿಯರು ನಮಗೆ ಆಭರಣ ತೊಡಿಸಿದರು. ಈ ಆಭರಣಗಳನ್ನು ಅದು ಕುತ್ತಿಗೆಗೆ ಗಟ್ಟಿಯಾಗಿ ಹಾಕ್ಕೊಳ್ಳೋದ್ರಿಂದ ಕುತ್ತಿಗೆ ಹಿಂದಿನ ಭಾಗಕ್ಕೆ ಟಚ್ ಆಗುವ ಅದು ತಲುಪುವಂತೆ ಪೂರ್ತಿಯಾಗಿ ಕವರ್ ಆಗುವಂತೆ ಹಾಕ್ಕೊಳೋದ್ರಿಂದ ನಾವು ಕುತ್ತಿಗೆಯನ್ನು ಅಲುಗಾಡಿಸಿದಾಗೊಮ್ಮೆ ಈ ಆಭರಣ ಮೇಲೆ ಕೆಳಗೆ ಓಡಾಡ್ತಾ ಇರುತ್ತೆ. ಹೀಗೆ ಆಗೋದ್ರಿಂದ ಆ ನರಗಳು ಅಲ್ಲಿ ಆ್ಯಕ್ಟಿವೇಟ್ ಆಗ್ತಾವು. ಹೀಗಾಗಿ ನಮಗೆ ಆರೋಗ್ಯ ದೊರೆಯುತ್ತೆ. ಈ ಒಂದು ವೈಜ್ಞಾನಿಕ ಆಧಾರವನ್ನಿಟ್ಟುಕೊಂಡು ನಮ್ಮ ಹಿರಿಯರು ಆಭರಣಗಳನ್ನು ರೂಢಿಸಿದರು. ಆಮೇಲೆ ನಾವು ಕೆಳಗೆ ಹೆಚ್ಚು ಕೆಳಗೆ ಕೂತು ಕೆಲಸ ಮಾಡೋದ್ರಿಂದ ಮಹಿಳೆಯರು ಎಸ್ಪೆಷಲಿ ನಾನು ಮುಂಚೆನೇ ಹೇಳಿದೆ ಕೆಳಗೆ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತ. ಈ ಪಿ ಸಿ ಒ ಡಿ ಅಂತ ಸಮಸ್ಯೆಗಳು, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಸಮಸ್ಯೆಗಳು ಇವತ್ತಿನ ಯುವತಿಯರಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಈ ಸಮಸ್ಯೆ ಅವರಿಗೆ ಕೆಳಗೆ ಕೂತು ಕೆಲಸ ಮಾಡೋದ್ರಿಂದ ಬರಲ್ಲ. ಅದಕ್ಕೆ ಹೆಚ್ಚು ಕೆಳಗೆ ಕೂತು ಕೆಲಸ ಮಾಡುವಂತಹ ರೂಢಿಯನ್ನು ನಾವು ನಮ್ಮ ಯುವಕ ಯುವತಿಯರಿಗೆ ತಿಳಿಸ್ಕೊಡ್ಬೇಕಾಗಿದೆ. ಅದೇ ರೀತಿ ಖಡ್ಗ ತೊಡೋದು, ಗೆಜ್ಜೆ ತೊಡೋದು, ಇವುಗಳಿಂದಾಗಿ ಕೂಡ ಸೊಂಟ ಗಟ್ಟಿಯಾಗುತ್ತೆ. ಖಡ್ಗ ಸೊಂಟಕ್ಕೆ ಖಡ್ಗ ಹಾಕಿದರೆ ಸೊಂಟ ಗಟ್ಟಿಯಾಗುತ್ತೆ. ಆಮೇಲೆ P C O D, prostate problems ಇವೆಲ್ಲ ನಮಗೆ ಬರಲ್ಲ. ಅದೇ ರೀತಿ ಚಪ್ಪಲಿ ಚಪ್ಪಲಿ ಹಾಕೋದ್ರಿಂದ ನಾವು ಚಪ್ಪಲಿಯನ್ನು ಹೆಬ್ಬೆರಳು ಮತ್ತು ಅದರ ನಂತರದ ಬೆರಳಿನ ಮಧ್ಯೆ ನಾವು ಒತ್ತಿ ಹಿಡ್ಕೊಂಡಿರ್ತೀವಿ. ಆ ಭಾಗದಲ್ಲಿ ಲಿವರ್ಗೆ ಅಂದರೆ ಪಿತ್ತ ಜನಕಾಂಗಕ್ಕೆ ಸಂಬಂಧಿಸಿದ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಚಪ್ಪಲಿ ಹಾಕೋದ್ರಿಂದ ಆ ಆ ಪಾಯಿಂಟು ಯಾವಾಗಲೂ ಒತ್ತುತ್ತಾ ಇರ್ತೀವಿ ನಾವು. ಒತ್ತುತ್ತಾ ಇರೋದ್ರಿಂದ ಅದು ಆ್ಯಕ್ಟಿವೇಟ್ ಆಗುತ್ತೆ. ಹೀಗಾಗಿ ಚಪ್ಪಲಿ ಹಾಕ್ಕೊಂಡು ಓಡಾಡೋದ್ರಿಂದ ಲಿವರ್ ಪಿತ್ತಜನಕಾಂಗಕ್ಕೆ ಶಕ್ತಿ ದೊರೆಯುತ್ತೆ. ಪಿತ್ತಜನಕಾಂಗದ ಕೆಲಸ ಏನು ಅಂತಂದರೆ ದೇಹದಲ್ಲಿರೋ ಎಲ್ಲ ಕಲ್ಮಶ ವಸ್ತುಗಳನ್ನು ಹೊರಗೆ ಹಾಕೋದು. ಈ ಕೆಲಸವನ್ನು ಅದು ಸಮರ್ಪಕವಾಗಿ ಮಾಡುತ್ತೆ. ಹೀಗಾಗಿ ನಮಗೆ ಕಾಯಿಲೆಗಳು ಕೂಡ ಕಡಿಮೆ ಆಗ್ತಾವು. ಇನ್ನು ಕೈಗೆ ಬಳೆ ತೊಡ್ಕೊಳೋದು, ಈ ಕೈಯಲ್ಲಿ ಈ ಭಾಗದಲ್ಲಿರುವಂತಹ ಅಕ್ಯುಪ್ರೆಷರ್ ಪಾಯಿಂಟ್ಸು ಈ ರೀತಿ ಕ ಬಳೆಗಳು ಓಡಾಡ್ತಾ ಇರೋದ್ರಿಂದ ಅವೆಲ್ಲ ಆ್ಯಕ್ಟಿವೇಟ್ ಆಗ್ತಾವು. ಇವು ಆ್ಯಕ್ಟಿವೇಟ್ ಈ ಭಾಗದಲ್ಲಿ ನಮಗೆ ಹೃದಯದ ಪಾಯಿಂಟ್ಸು, ಶ್ವಾಸಕೋಶ, ಆಮೇಲೆ ಜನನಾಂಗಗಳಿಗೆ ಸಂಬಂಧಿಸಿದ ಅಕ್ಯುಪ್ರೆಷರ್ ಪಾಯಿಂಟ್ಸು ಈ ಭಾಗದಲ್ಲಿರುತ್ತೆ. ಹೀಗಾಗಿ ಈ ಹೃದಯ, ಶ್ವಾಸಕೋಶ, ಜನನಾಂಗಗಳಿಗೆ ಶಕ್ತಿ ಕೊಡುತ್ತೆ ಬಳೆ ತೊಡೋದ್ರಿಂದ. ನಮ್ಮ ಈ ಆಧುನಿಕ ಯುವತಿಯರು ಬಳೆ ಯಾಕೆ ತೊಡಬೇಕು, ಕುಂಕುಮ ಯಾಕೆ ಹಚ್ಚಬೇಕು, ಗೆಜ್ಜೆ ಯಾಕೆ ಹಾಕಬೇಕು ಅಂತ ಈ ರೀತಿಯ ಒಂದು ಮೊಂಡುವಾದವನ್ನು ನಾವು ಅವರು ಮಾಡ್ತಾರೆ. ಅದು ತಪ್ಪು. ಅದ್ರ ಇದ್ರ ಹಿಂದೆ ಸ ವೈಜ್ಞಾನಿಕ ಬ್ಯಾಕ್ಗ್ರೌಂಡ್ ಇದೆ. ಅದಕ್ಕೆ ಆ ರೀತಿ ಕಣ್ಣು ಮುಚ್ಚಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪಾಲಿಸೋದು ಅವರ ಆರೋಗ್ಯಕ್ಕೆ ಅತ್ಯಂತ ಅನಿವಾರ್ಯ. ನಾನು ಈ ಹಿಂದೆ ಕಾಡುಗಳನ್ನು ಯಾಕೆ ಉಳಿಸ್ಬೇಕು, ಆಕ್ಸಿಜನ್ ನಮಗೆ ಹೆಚ್ಚು ಸಿಗುತ್ತೆ ಅನ್ನೋದೊಂದು ಉದಾಹರಣೆ ಕೊಟ್ಟೆ. ಅದು ಇದು ಒಂದೇ ಉದಾಹರಣೆ ಅಲ್ಲ. ಕಾಡುಗಳಲ್ಲಿ ಅಂದರೆ ಗಿಡ ಮರಗಳಲ್ಲಿ ಪ್ರಾಣಿ ಪಕ್ಷಿಗಳು ವಾಸ ಆಗಿರ್ತಾವು. ಈ ಪ್ರಾಣಿ ಪಕ್ಷಿಗಳು ನಾವು ಕಾಡನ್ನು ಕಡಿದ್ರೆ ಅಥವಾ ಒಂದು ಮರವನ್ನು ಕಡಿದ್ರೆ ಪ್ರಾಣಿ ಪಕ್ಷಿಗಳು ತಮ್ಮ ಆವಾಸ ಸ್ಥಾನವನ್ನು ಕಳ್ಕೊಂಡ್ಬಿಡ್ತಾವೆ. ಈ ಆವಾಸ ಸ್ಥಾನವನ್ನು ಕಳ್ಕೊಂಡಾಗ ಆ ಪ್ರಾಣಿಗಳು ಬಹುಶಃ ಸತ್ತು ಕೂಡ ಹೋಗಿಬಿಡ್ಬೋದು. ಪ್ರಾಣಿ ಸತ್ತರ ಸತ್ತು ಆ ಪ್ರಾಣಿ ಅವನತಿಯ ಅಂಚಿಗೆ ಬಂದುಬಿಡ್ಬೋದು ಅಥವಾ ಅವನತಿ ಹೊಂದಬಹುದು. ಆ ಪ್ರಾಣಿ ಸತ್ತರೆ ಪ್ರಾಣಿ ಅವನತಿ ಹೊಂದುತ್ತೆ. ಆದರೆ ಆ ಪ್ರಾಣಿಯಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು, ವೈರಸಸ್ಗಳು ಕಾಯಿಲೆಗಳನ್ನು ತರ್ತಿರುತ್ತೆ. ಈ ಬ್ಯಾಕ್ಟೀರಿಯಾ ವೈರಸ್ಸು ಒಂದು ಪ್ರಾಣಿ ಇಲ್ಲ ಅಂದರೆ ಇನ್ನೊಂದು ಪ್ರಾಣಿ ನೋಡ್ತಾವೆ. ಆ ಇನ್ನೊಂದು ಪ್ರಾಣಿ ಯಾರು ಅಂತಂತಂದರೆ ಮಾನವ ಮಾತ್ರ ಆಗ್ತಾನೆ. ಯಾಕಂದರೆ ಕಾಡೆಲ್ಲ ಹೊರಟೋದ ನಂತರ ಎಲ್ಲ ಪ್ರಾಣಿಗಳು ಅಳಿದ ನಂತರ ಉಳಿಯೋನು ಮಾನವ. ತನ್ನ ಸ್ವಾರ್ಥಕ್ಕಾಗಿ ಕಾಡನ್ನು ಕಡಿದಾಗ ಉಳಿಯೋನು ಮಾನವ ಮಾತ್ರ. ಈ ಮಾನವನಿಗೆ ಎಲ್ಲ ಪ್ರಾಣಿಗಳಲ್ಲಿದ್ದ ಬ್ಯಾಕ್ಟೀರಿಯಾ ವೈರಸ್ಗಳು ಮುತ್ತಿಗೆ ಹಾಕ್ಕೊಳ್ತಾವೆ. ಹೀಗಾಗಿ ಅವನಿಗೆ ಎಲ್ಲ ಕಾಯಿಲೆಗಳು ಅವನಿಗೆ ಬಂದ್ಬಿಟ್ಟು ಅವನು ಕೂಡ ಅವನತಿ ಹೊಂದುತ್ತಾನೆ. ಅದಕ್ಕೆ ನಾವು ಕಾಡು ಗಿಡ ಮರಗಳನ್ನು ಹೆಚ್ಚು ಹೆಚ್ಚು ಬೆಳೆಸಬೇಕು. ಅದು ನಮ್ಮ ಉಳಿವಿಗಾಗಿ. ನಮ್ಮ ಮನೆಯಲ್ಲಿ ನಾವು ಬೆಕ್ಕು ಸಾಕ್ತೀವಿ, ನಾಯಿ ಸಾಕ್ತೀವಿ, ಹಿಂದೆ ಕುದುರೆ, ಹಸು ಎಲ್ಲನೂ ಸಾಕ್ತಾಯಿದ್ರು. ಈ ಥರ ಪ್ರಾಣಿಗಳನ್ನು ಸಾಕೋದ್ರಿಂದ ನಮ್ಮ ಮನೆಗೆ ಪ್ರವೇಶ ಮಾಡಿರುವ ಬ್ಯಾಕ್ಟೀರಿಯಾ ವೈರಸಸ್ಗಳು ಅಂದರೆ ಕಾಯಿಲೆಗಳು ಮೊದಲು ಆ ಪ್ರಾಣಿಗೆ ಬರ್ತಾವು. ಹೀಗಾಗಿ ನಾವು ಆ ಕಾಯಿಲೆಯಿಂದ ತಪ್ಪು ತಪ್ಪಿಸ್ಕೊಳ್ತೀವಿ, ನಮ್ಮನ್ನು ನಾವು ರಕ್ಷಿಸ್ಕೊಳ್ತೀವಿ. ಅದಕ್ಕೆ ನಾವು ಮನೆಗಳಲ್ಲಿ ಪ್ರಾಣಿಗಳನ್ನು ಸಾಕೋದು ಕೂಡ ಒಂದು ಉತ್ತಮ ವಿಧಾನ.
ಈ ಕಾಡು ನಾಶದಿಂದ ಹೊಸ ಹೊಸ ರೋಗಗಳು ಕೂಡ ನಮಗೆ ಬರ್ಬೋದು. ಈ ರೋಗಗಳು ಮುಂಚೆ ಯಾವುದೋ ಒಂದು ಪ್ರಾಣಿಯಲ್ಲಿರುತ್ತೆ, ಆ ಪ್ರಾಣಿ ಸತ್ತೋಗ್ಬಿಡುತ್ತೆ, ಹೀಗಾಗಿ ಮನುಷ್ಯನಿಗೆ ಬರುತ್ತೆ. ಹೀಗೆ ಹೊಸ ಹೊಸ ರೋಗಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಕಾಣಿಸ್ಕೊಳ್ತಾ ಇದ್ದಾವು. ಏಡ್ಸ್ ರೋಗ ಇರ್ಬೋದು, ಎಬೋಲಾ ಅಂತ ಹೊಸ ರೋಗ ಬರ್ತಾ ಇದೆ, ಸಾರ್ಸ್ ಇರ್ಬೋದು, ಬರ್ಡ್ ಫ್ಲೂ ಇರ್ಬೋದು, ಈ ಥರದ ಹೊಸ ಹೊಸ ರೋಗಗಳು ಇವತ್ತು ಮನುಷ್ಯನಿಗೆ ಕಾಣಿಸ್ಕೊಳ್ತಾ ಇದ್ದಾವೆ. ಏಡ್ಸ್ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಭಾರತಕ್ಕೆ ಬಂತು. ಭಾರತಕ್ಕೆ ಈ ರೋಗ ಕಾಲಿಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳುವ ರಾಜಕಾರಣಿಗಳು ನಮ್ಮಲ್ಲಿದ್ದರು. ಆದರೆ ಹತ್ತೊಂಬತ್ತು ನೂರ ತೊಂಬತ್ತರ ಸುಮಾರಿಗೆ ಭಾರತವನ್ನು ಈ ರೋಗ ಕಾಲಿಡ್ತು. ಇವತ್ತು ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದೆ ಅಂತಂದರೆ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಏಡ್ಸ್ ರೋಗಿಗಳು ಭಾರತದಲ್ಲಿದ್ದಾರೆ. ಅದು ನಮ್ಮ ಹೆಚ್ಚು ರೋಗಿಗಳು ದಕ್ಷಿಣ ಭಾರತದಲ್ಲಿದ್ದಾರೆ. ಇವತ್ತು ಏಡ್ಸ್ ರೋಗಿಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಂದಿದೆ. ಅದಕ್ಕೆ ನಾವು ನಮ್ಮ ಮಕ್ಕಳನ್ನು ಬೆಳೆಸುವ ಪದ್ಧತಿ ನಾವು ಬದಲಿ ಮಾಡ್ಕೋಬೇಕಿದೆ. ಹಳೆ ಕಾಲದಲ್ಲಿ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಬಿಡ್ತಾಯಿದ್ರು. ಹೀಗಾಗಿ ಮ್ಯಾರೇಜ್ ಫಸ್ಟ್ ಲವ್ ನೆಕ್ಸ್ಟ್ ಅನ್ನೋ ಒಂದು ಪದ್ಧತಿ ರೂಢಿಯಲ್ಲಿತ್ತು. ಆದರೆ ಇವತ್ತು ನಮ್ಮ ಮಕ್ಕಳು ಲವ್ ಫಸ್ಟ್ ಮ್ಯಾರೇಜ್ ನೆಕ್ಸ್ಟ್ ಅಂತಾರೆ. ಹೀಗೆ ಲವ್ ಫಸ್ಟ್ ಮ್ಯಾರೇಜ್ ನೆಕ್ಸ್ಟು ಅದು ಏಡ್ಸಿಗೆ ಕೂಡ ಅವರಲ್ಲಿ ಕಾರಣ ಆಗ್ಬೋದು. ಅದಕ್ಕೆ ನಮ್ಮ ಮದುವೆ ಆಗಬೇಕಾದಾಗ ನಮ್ಮ ಗುಣಗಳನ್ನು ನೋಡಿ ಮದುವೆ ಆಗಬೇಕು ಹೊರತು ಅವರ ಆಸ್ತಿ ಅಂತಸ್ತು ಅವನ್ನೆಲ್ಲ ನೋಡಿ ಮದುವೆಯಾಗಿ ನಮ್ಮ ಆರೋಗ್ಯವನ್ನು ನಾವು ಹಾಳು ಮಾಡಿಕೊಂಡು ಕಾಯಿಲೆ ಏಡ್ಸ್ದಂಥ ರೋಗಗಳಿಗೆ ನಾವು ತುತ್ತಾಗಬಾರ್ದು. ನಮ್ಮ ಯುವಕ ಯುವತಿಯರಿಗೆ ಅವ್ರಿಗೆ ಶಾ ಕಾಲೇಜು ಅವ್ರು ಕಲಿತಾ ಇದ್ದಾರೆ ಅಂತಂದರೆ ಅವ್ರಿಗೆ ಕಾಲೇಜು ಕಲಿಯೋದು ಇಂಪ್ ಮುಖ್ಯ ಆಗಬೇಕೆ ಹೊರತು ಈ ಪ್ರೀತಿ ಮದುವೆ ಇದು ಅವ್ರಿಗೆ ಇಂಪಾರ್ಟೆಂಟ್ ಆಗಬಾರ್ದು. ಅದು ಇವತ್ತಿನ ದಿನಗಳಲ್ಲಿ ಸಾಮಾನ್ಯವಾಗಿ ಆಗಿರೋದು ದುರಾದೃಷ್ಟ. ಅದಕ್ಕೆ ನಮ್ಮ ಮಕ್ಕಳನ್ನಾದರೂ ನಾವು ರಕ್ಷಿಸಬೇಕಿದೆ. ಅವ್ರಿಗೆ ಓದಿನಲ್ಲಿ ಆಸಕ್ತಿ ತುಂಬಬೇಕು. ಅದನ್ನು ಮಾಡು ನೀನು, ಒಂದು ವಯಸ್ಸಿಗೆ ಬಂದ ನಂತರ ಜ ಕೆಲಸ ಸಿಕ್ಕ ನಂತರ ಮದುವೆ ಪ್ರೀತಿ ಇದ್ದೇ ಇದೆ ಅಂತ ಅನ್ನೋ ಒಂದು ವಿಚಾರವನ್ನು ತಂದೆ ತಾಯಿಗಳು ಹೇಳಿಕೊಡೋದು ಅವಶ್ಯಕತೆ ಇದೆ ಇವತ್ತು. ಇನ್ನು ಏಡ್ಸ್ ಬಂದರೆ ನಮಗೆ ನಮ್ಮ ಆಯುಸ್ಸು ಐದರಿಂದ ಹದಿನೈದು ವರ್ಷ, ಐದರಿಂದ ಹದಿನೈದು ವರ್ಷದಲ್ಲಿ ನಮ್ಮ ಅವರ ಆಯುಷ್ಯು ಮುಗಿದೋಗ್ಬಿಡುತ್ತೆ. ಅಂಥ ಭಯಂಕರವಾದ ರೋಗ ಅದು. ಇಡೀ ದೇಹದ ಎಲ್ಲ ಅಂಗಾಂಗಗಳು ಹಾಳಾಗಿ ಬಿಟ್ಟಿರುತ್ತೆ. ನೀರು ಕುಡಿಲಿಕ್ಕೆ ಕೂಡ ಅವನು ಕಷ್ಟಪಡ್ತಿರ್ತಾನೆ, ಪೂರ್ತಿ ಫಂಗಸ್ ಅಟ್ಯಾಕ್ ಆಗಿರುತ್ತೆ ಅವನಿಗೆ. ಈ ಇಂತಹ ಭಯಂಕರ ರೋಗವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ ಇವತ್ತು. ನಾವು ಹಳೆಯ ಕಾಲದವ್ರ ಥರ ನಿಷ್ಠೆಯಿಂದ ಇರೋದ್ರಿಂದ ನಾವು ಈ ಥರದ ಕಾಯಿಲೆಗಳನ್ನು ತಪ್ಪಿಸ್ಕೋಬೋದು. ಆಮೇಲೆ ಇನ್ನೂ ಒಂದು ಕಾಯಿಲೆ ಇದೆ, ಅದರ ಹೆಸರು ಎಬೋಲಾ ಅಂತ. ಈ ಎಬೋಲಾ ಕಾಯಿಲೆ ಬಂದರೆ ಕೇವಲ ಹದಿನೈದು ದಿನದಲ್ಲಿ ಮನುಷ್ಯ ಸತ್ತೋಗ್ಬಿಡ್ತಾನೆ. ಇದು ಆಫ್ರಿಕಾದ ಝೈರೆ ಎಂಬ ಪ್ರದೇಶದಲ್ಲಿ ಬರ್ತಾ ಇದೆ. ಈ ಕಾಯಿಲೆ ಬಂದರೆ ಆ ಕಾಯಿಲೆ ಬಂದವ್ರಿಗೆ ಒಂದು ಗುಡಿಸಲದಲ್ಲಿ ಹಾಕಿಬಿಟ್ಟು ಅವ್ರಿಗೆ ಬೇಕಾದ ಆಹಾರ ನೀರು ಎಲ್ಲವನ್ನೂ ಅಲ್ಲಿ ಇಟ್ಟುಬಿಟ್ಟು ಹದಿನೈದು ದಿನದ ನಂತರ ಆ ಗುಡಿಸಲಿಗೆ ಬೆಂಕಿ ಹಚ್ಚಿಬಿಡ್ತಾರೆ.
ಅಂತಹ ಭಯಂಕರವಾದ ಕಾಯಿಲೆ. ಯಾಕೆಂದರೆ ಅದು ಆ ರೋಗಿಗಳಿಗೆ ಸಹಾಯ ಮಾಡಲಿಕ್ಕೆ ಹೋದ ನರ್ಸ್ಗಳಿಗೆ, ವೈದ್ಯರಿಗೆ ಕೂಡ ಈ ಕಾಯಿಲೆ ಎಲ್ಲ ಮುಂಜ್ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಕೂಡ ಬಂದಿದೆ. ಅದಕ್ಕೆ ಈ ಥರದ ಭಯಾನಕ ರೋಗಗಳು ನಮಗೆ ಮಾನವನಿಗೆ ಬರ್ತಾ ಇರೋದು ಕಾಡು ನಾಶದ ಮುಖಾಂತರ. ಅದಕ್ಕೆ ಕಾಡು ನಾಶವನ್ನು ನಾವು ತಡೆಗಟ್ಟಬೇಕು. ಅದನ್ನು ನಾವು ಮಾಡದೇ ಇರೋದು ಅತಿ ಒಳ್ಳೆಯದು. ಹೀಗೆ ನಮ್ಮ ನಿತ್ಯ ಜೀವನದಲ್ಲಿ ನಾವು ಮಾಡಬೇಕಾದ ಕೆಲಸಗಳು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ನಮ್ಮ ಜೀವನ ಶೈಲಿ ಹೇಗಿರಬೇಕು, ನಾವು ಎಷ್ಟೊತ್ತಿಗೆ ಏಳ್ತಾ ಏಳಬೇಕು, ಎಷ್ಟೊತ್ತಿಗೆ ಮಲಗಬೇಕು, ಎಷ್ಟೊತ್ತಿಗೆ ಊಟ ಮಾಡಬೇಕು, ಈ ಕುರಿತು ಹಲವಾರು ವಿಚಾರಗಳನ್ನು ಏನು ತೊಡಬೇಕು, ಎಲ್ಲ ವಿಚಾರಗಳನ್ನು ನಾವು ಈ ನಾಲ್ಕೈದು ಸಂಚಿಕೆಗಳಲ್ಲಿ ಕಂಡುಕೊಂಡ್ವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಯಾವ ಯಾವ ಮೂಲಗಳಿಂದ ವಿಷವಸ್ತುಗಳನ್ನು ನಮ್ಮ ದೇಹಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ, ಆ ವಿಷವಸ್ತುಗಳು ನಮ್ಮ ದೇಹದ ಮೇಲೆ, ನಮ್ಮ ಮುಂದಿನ ಪೀಳಿಗೆಯ ಮೇಲೆ ಯಾವ ರೀತಿ ಕೆಟ್ಟ ಪರಿಣಾಮ ಬೀರ್ತಾವೋ ಅನ್ನೋದನ್ನು ನಾವು ನೋಡೋಣ. ಇಡೀ ಜಗತ್ತು ಹತ್ತೊಂಬತ್ತು ನೂರ ನಲವತ್ತರಿಂದ ಪ್ರತಿನಿತ್ಯ ಒಂದು ಸಾವಿರ ರಾಸಾಯನಿಕಗಳು ಮಾರುಕಟ್ಟೆಗೆ ಪ್ರತಿನಿತ್ಯ ಬರ್ತಿದೆ. ಹತ್ತೊಂಬತ್ತು ನೂರ ನಲವತ್ತರಿಂದ ಹತ್ತೊಂಬತ್ತು ನೂರ ನಲವತ್ತರ ಹಿಂದೆ ರಾಸಾಯನಿಕಮಯವಾಗಿರಲಿಲ್ಲ ಜಗತ್ತು. ಹತ್ತೊಂಬತ್ತು ನೂರ ನಲವತ್ತರ ನಂತರ ನಿತ್ಯ ಸಾವಿರ ರಾಸಾಯನಿಕಗಳು ಮಾರುಕಟ್ಟೆಗೆ ಎಂಟ್ರಿ ಮಾಡ್ತವೆ. ಏನೇನೋ ಬೇರೆ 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 ಹೆಸರುಗಳಿಂದ ಅವು ಮಾರುಕಟ್ಟೆಗೆ ತಲುಪ್ತಾವು. ಅದರೊಳಗಡೆ ಈ ಸಾವಿರ ರಾಸಾಯನಿಕಗಳು ಮಾರುಕಟ್ಟೆಯಲ್ಲಿ ಸಿಕ್ಕರೆ ಅದರಲ್ಲಿ ಐವತ್ತಕ್ಕೂ ಹೆಚ್ಚು ರಾಸಾಯನಿಕಗಳು ನಮ್ಮ ಸಂತಾನ ಶಕ್ತಿಯನ್ನು ಹಾಳು ಮಾಡುವಂತಹ ರಾಸಾಯನಿಕಗಳಾಗಿದ್ದಾವು. ಈ ರಾಸಾಯನಿಕಗಳು ಇವತ್ತು ಎಲ್ಲ ಕಡೆ ಸೇರಿದಾವು. ಅಂದರೆ ನಮ್ಮ ನೀರಿನಲ್ಲಿ ಸೇರಿಕೊಂಡಿದ್ದಾವು, ಆಹಾರದಲ್ಲಿ ಸೇರಿಕೊಂಡಿದ್ದಾವು, ನಮ್ಮ ಗಾಳಿಯಲ್ಲಿ ಸೇರಿಕೊಂಡಿದ್ದಾವು, ನಮ್ಮ ನೆಲದಲ್ಲಿ ಸೇರಿಕೊಂಡಿದ್ದಾವು, ನಮ್ಮ ದೇಹದಲ್ಲಿ ಕೂಡ ಸೇರ್ಕೊಂಡು ಬಿಟ್ಟಿದ್ದಾವೆ. ಹೀಗಾಗಿ ಇಡೀ ಜಗತ್ತು ಇವತ್ತು ರಾಸಾಯನಿಕಮಯವಾಗಿದೆ. ಈ ಥರ ರಾಸಾಯನಿಕಮಯವಾದ ಜಗತ್ತಿನಲ್ಲಿ ಮಾನವನಿಗಷ್ಟೇ ಅಲ್ಲ, ಯಾವ ಎಲ್ಲ ಪ್ರಾಣಿಗಳಿಗೆ ಕೂಡ ಉಳಿಗಾಲ ಅನ್ನೋದು ಇಲ್ಲ. ಅದು ನಾವು ಈ ಜಗತ್ತನ್ನು ಇದೇ ರೀತಿ ಮುಂದುವರಿಲಿಕ್ಕೆ ಬಿಡಬಾರ್ದು. ರಾಸಾಯನಿಕಗಳ ಬಳಕೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ನಾವು ನಿಲ್ಲಿಸಬೇಕು. ಅದು ನಮ್ಮ ದೇಹವನ್ನು ಕೂಡ ಕಲುಷಿತಗೊಳಿಸುವಷ್ಟರ ಮಟ್ಟಿಗೆ ನಾವು ಬೆಳೆಸಿಬಿಟ್ಟಿದ್ದೀವಿ. ಈ ರಾಸಾಯನಿಕಗಳು ನಮ್ಮ ದೇಹವನ್ನು ಹೇಗೆ ಪ್ರವೇಶಿಸ್ತವು? ನಮ್ಮ ಗಾಳಿಯ ಮುಖಾಂತರ, ಮೂಗಿನ ಮುಖಾಂತರ ಅವು ನಮ್ಮ ದೇಹವನ್ನು ಪ್ರವೇಶಿಸ್ತವು. ನಮ್ಮ ಆಹಾರ ನೀರುಗಳ ಮುಖಾಂತರ ಕೂಡ ನಮ್ಮ ದೇಹವನ್ನು ಪ್ರವೇಶಿಸ್ತವು. ನಮ್ಮ ಚರ್ಮದ ಮೂಲಕ ಕೂಡ. ಚರ್ಮಕ್ಕೆ ನಾವು ಈ ಸೌಂದರ್ಯವರ್ಧಕಗಳನ್ನು ಹಚ್ಕೊಳ್ತೀವಿ.
ಲಿಪ್ಸ್ಟಿಕ್ ಹಚ್ಕೊತೀವಿ. ಇವೆಲ್ಲ ಹಚ್ಕೊಳೋದ್ರಿಂದ ಚರ್ಮದ ಮೂಲಕ ವಿಷ ರಾಸಾಯನಿಕಗಳು ನಮ್ಮ ದೇಹ ದೇಹವನ್ನು ಸೇರ್ಕೊಳ್ತಾವು. ಇನ್ನು ನಮ್ಮ ದೇಹ ಸೇರಿದ ರಾಸಾಯನಿಕಗಳು ಗರ್ಭಿಣಿಯರಲ್ಲಿ ಆ ಗರ್ಭಸ್ಥ ಶಿಶುವಿಗೆ ಕೂಡ ತಲುಪ್ತಾವೆ. ಹೀಗಾಗಿ ಗರ್ಭಸ್ಥ ಶಿಶುವಿನ ಆರೋಗ್ಯವನ್ನು ಕೂಡ ಈ ರಾಸಾಯನಿಕಗಳು ಹಾಳು ಮಾಡ್ತಾ ಇದ್ದಾವು. ಇನ್ನು ಚರ್ಮದ ಮೂಲಕ, ಗಾಳಿ, ನೀರು, ಆಹಾರದ ಮೂಲಕ ನಮ್ಮ ದೇಹವನ್ನು ಸೇರಿದ ರಾಸಾಯನಿಕ ವಿಷವಸ್ತುಗಳು ನಮ್ಮ ಮೂತ್ರದ ಮೂಲಕ ಹೊರಗೆ ಹೋಗ್ತಾವು. ಅವು ನೀರಲ್ಲಿ ಕರಗುವ ವಸ್ತುಗಳು ಮೂತ್ರದ ಮೂಲಕ ಹೊರಗೆ ಹೋಗ್ತಾವು. ನೀರಲ್ಲಿ ಕರಗದ ವಸ್ತುಗಳು ನಮ್ಮ ದೇಹದಲ್ಲಿ ಕುಳಿತು ಅವು ನಮಗೆ ಹಾನಿಯನ್ನು ಮಾ ಉಂಟು ಮಾಡ್ತಾವು. ಆದರೆ ದೇಹ ಯಾವುದೇ ಒಂದು ಮೂಲದಲ್ಲಿ ಅವನ್ನು ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಪಡ್ತಾನೇ ಇರುತ್ತೆ. ಒಂದು ಮೂಲ ಬೆವರು, ಬೆವರಿನ ಮೂಲಕ ಹೊರಗೆ ಹೋಗಲಿಕ್ಕೆ ನಮ್ಮ ದೇಹ ಸಹಾಯ ಮಾಡುತ್ತೆ. ಇನ್ನೊಂದು ಮೂಲ ಸ್ತನಹಾಲು. ಗರ್ಭಿಣಿಯರಲ್ಲಿ ಡೆಲಿವರಿ ಆದ ನಂತರ ಹಾಲೇನು ಬರುತ್ತೆ, ಸ್ತನ ಹಾಲು, ತಾಯಿ ಹಾಲು ಅಂತೇನು ಹೇಳ್ತೀವಿ, ಆ ಹಾಲಿನ ಮೂಲಕ ಅವಳ ದೇಹದಲ್ಲಿದ್ದ ಎಲ್ಲ ವಿಷವಸ್ತುಗಳು ಹೊರಗೆ ಹೋಗುತ್ತೆ. ಹೀಗಾಗಿ ನಾವು ನಮಗೆ ಗೊತ್ತಿಲ್ಲದೆ ಪಡೆದುಕೊಂಡ ವಿಷವಸ್ತುಗಳು ನಮಗೆ ಗೊತ್ತಿಲ್ಲದೆ ನಮ್ಮ ಮುಂದಿನ ಪೀಳಿಗೆಯನ್ನು ಅದು ಆರೋಗ್ಯವನ್ನು ಹಾನಿ ಮಾಡುತ್ತೆ. ಅದಕ್ಕೆ ನಾವು ಇದಕ್ಕೆ ಅವಕಾಶ ಕೊಡಬಾರ್ದು. ತಲೆಗೆ ಎಷ್ಟೋ ಜನ ಬಣ್ಣ ಹಚ್ತಾರೆ. ಬಣ್ಣ ಹಚ್ಚಿದರೆ ಆ ಮೆ ಚರ್ಮದ ಮೂಲಕ ಅದು ನಮ್ಮ ಮೆದುಳಿಗೆ ತಲುಪುತ್ತೆ ಆ ಬಣ್ಣ. ಹೀಗೆ ರಾಸಾಯನಿಕ ವಸ್ತುಗಳು ನಾವು ಯಾವುದೇ ರೀತಿ ಬಳಸಲಿ ಅವು ನಮ್ಮ ದೇಹವನ್ನು ಸೇರುವುದು ಮಾತ್ರ ನಿಶ್ಚಿತ. ಆಮೇಲೆ ಈ ರಾಸಾಯನಿಕ ವಸ್ತುಗಳು ಹೆಚ್ಚು ಯಾವ ಮೂಲದಿಂದ ಬಂದಿರುತ್ತೆ ಅಂತಂತಂದರೆ, ನಾವು ಹಳ್ಳಿಗಳಲ್ಲಿ ತೆಗೆದುಕೊಂಡ ವಸ್ತುಗಳಲ್ಲಿ ರಾಸಾಯನಿಕ ವಸ್ತುಗಳು ಹೆಚ್ಚು ಇರುವುದಿಲ್ಲ ಅಥವಾ ಇರೋದೇ ಇಲ್ಲ. ಆದರೆ ನಾವು ಪಟ್ಟಣಗಳಲ್ಲಿ ಆಮೇಲೆ ಪ್ಯಾಕ್ ಆಗಿರೋ ವಸ್ತುಗಳನ್ನು ನಾವು ತೆಗೆದುಕೊಂಡ್ರೆ ಅವು ಹೆಚ್ಚು ರಾಸಾಯನಿಕಮಯ ಆಗಿರ್ತಾವು. ಅದು ವಿದೇಶಿ ಕಂಪನಿಗಳು ಈ ರಾಸಾಯನಿಕ ವಸ್ತುಯುಕ್ತ ಮ ಪ್ರಾಡಕ್ಟ್ಸನ್ನು ಹೆಚ್ಚು ತಯಾರು ಮಾಡ್ತಾವೆ ವಿದೇಶಿ ಕಂಪನಿಗಳು. ಹೀಗಾಗಿ ನಾವು ವಿದೇಶಿ ವಸ್ತುಗಳನ್ನು ಹೆಚ್ಚು ಹೆಚ್ಚು ಬಳಸೋದ್ರಿಂದ ರಾಸಾಯನಿಕಗಳ ಪ್ರಭಾವಕ್ಕೆ ಹೆಚ್ಚು ನಾವು ಒಳಗಾಗ್ತೀವಿ, ತೊಂದರೆಗಳಿಗೆ ಕೂಡ ಒಳಗಾಗ್ತೀವಿ. ಆಮೇಲೆ ಈ ವಿದೇಶಿ ಕಂಪನಿಗಳ ವಸ್ತುಗಳನ್ನು ನಾವು ಬಳಸೋದ್ರಿಂದ ಭಾರತವನ್ನು ಬಡತನಕ್ಕೆ ತಳ್ತೀವಿ. ಹೀಗೆ ನಮ್ಮನ್ನು ನಾವು ಬಡತನಕ್ಕೆ ತಳ್ಳಿ ಪರದೇಶಗಳಿಗೆ ನಾವು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಅದಕ್ಕೆ ವಿದೇಶಿ ವಸ್ತುಗಳನ್ನು ನಾವು ಆದಷ್ಟು ರಾಸಾಯನಿಕ ವಸ್ತುಗಳನ್ನು ನಾವು ಜಾಸ್ತಿ ಬಳಸಬಾರ್ದು ಅಂತಂತಂದರೆ, ನಮ್ಮ ಆರೋಗ್ಯವನ್ನು ನಾವು ರಕ್ಷಿಸ್ಕೊಳ್ಬೇಕು ಅಂತಂತಂದರೆ ನಾವು ವಿದೇಶಿ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನಾವು ಅದನ್ನು ತೆಗೆದುಕೊಳ್ಳಲಿಕ್ಕೆ ಹೋಗಬಾರ್ದು. ಇವತ್ತು ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಂದರೆ, ಎಷ್ಟು ರಾಸಾಯನಿಕಮಯ ಆಗಿದೆ ಜಗತ್ತು ಅಂತಂತಂದರೆ, ಇವನ್ನು ನಾವು ದೇವರ ಕೋಣೆಯಲ್ಲಿ ಒಂದು ಅಗರಬತ್ತಿ ಹಚ್ತೀವಿ, ಅದು ಕೂಡ ಇವತ್ತು ವಿಷ. ಅಗರಬತ್ತಿಗೆ ಹಲವಾರು ರಾಸಾಯನಿಕ ಆಯಿಲ್ ಅಂತ ಹೇಳ್ತೀವಿ ನಾವು, ಇಸೆನ್ಷಿಯಲ್ ಆಯಿಲ್ಸ್ ಅಂತ ಹೇಳ್ತೀವಿ.
ಎಣ್ಣೆಗಳು ಅವನ್ನ ಬಳಸಿ ಅಗರಬತ್ತಿಯನ್ನು ಮಾಡಿಸಿ ಮಾಡಿರ್ತಾರೆ. ದೇವ್ರ ಕೋಣೆ ಅತ್ಯಂತ ಚಿಕ್ಕದಾಗಿರುತ್ತೆ. ಆ ಹೊಗೆ ಎಲ್ಲ ಅಲ್ಲೇ ತುಂಬಿಕೊಳ್ಳುತ್ತೆ. ಆ ಹೊಗೆ ತು ಅದನ್ನು ಅಲ್ಲಿ ಪೂಜೆ ಮಾಡಲಿಕ್ಕೆ ನಾವು ಕೂತಾಗ, ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಹೋದಾಗ ಆ ಹೊಗೆಯನ್ನು ನಾವೇ ಪಡಿತೀವಿ. ಹೀಗೆ ಅಗರಬತ್ತಿ ಕೂಡ ಇವತ್ತು ವಿಷ ಆಗಿದೆ. ಚೀನಾ ದೇಶದ ಒಂದು ಅಧ್ಯಯನ ಹೇಳುತ್ತೆ, ಸಿಗರೇಟ್ಗಿಂತ ಊದುಕಡ್ಡಿ ಅಪಾಯಕಾರಿ ಅಂತ. ಹಳೆ ಕಾಲದ ಊದುಕಡ್ಡಿ ಬರೀ ಬಿದಿರು ಆಮೇಲೆ ಇದ್ದಲಿನ ಪುಡಿಯಿಂದ ಆಗಿರ್ತಾ ಇತ್ತು, ಯಾವುದೇ ವಾಸನೆ ಇರಲಿಲ್ಲ ಅದಕ್ಕೆ. ವಾಸನೆಯ ವಸ್ತುಗಳನ್ನು ಹಾಕಿ ಹೆಚ್ಚು ಬೆಲೆಗೆ ಮಾರಬಹುದು ಅಂತ ಹೇಳಿಬಿಟ್ಟು ಎಲ್ಲ ಊದುಬತ್ತಿ ತಯಾರಕರು ಆ ರೀತಿ ಪ್ರಾರಂಭ ಮಾಡಿದರು. ನಾವು ವಾಸನೆ ಇದೆ ಅಂಥೇಳಿ ನಾವು ಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆದರೆ ಹೀಗೆ ಕೊಂಡ ಊದುಬತ್ತಿ ನಮ್ಮ ಆರೋಗ್ಯನ ಕೂಡ ಅದು ಹಾಳು ಮಾಡುತ್ತೆ. ಇನ್ನು ನಮ್ಮ ಮನೆಯಲ್ಲಿ ನಾವು ಫರ್ನಿಚರ್ ಕೂತ್ಕೊಳ್ಳಿಕ್ಕೆ ಅದೆಲ್ಲ ನಾವು ಚೇ ಕುರ್ಚಿ, ಟೇಬಲ್ಲು ಇಂಥ ವಸ್ತುಗಳನ್ನೆಲ್ಲ ನಾವು ತೆಕ್ಕೊಳ್ತಾ ಇರ್ತೀವಿ. ಈ ವಸ್ತುಗಳು ಕೂಡ ಇವತ್ತು ರಾಸಾಯನಿಕಮಯ ಆಗಿದೆ. ಹಿಂದಿನ ಕಾಲದಲ್ಲಿ ಕಟ್ಟಿಗೆ ಬಳಸ್ತಾ ಇದ್ವಿ, ಕೂಡ್ಲಿಕ್ಕೆ ಚೇರ್ಗೆ, ಟೇಬಲ್ಗೆ ಕಟ್ಟಿಗೆ, ಸ್ಟೀಲು ಬಳಸ್ತಾ ಇದ್ವಿ. ಆದರೆ ಇವತ್ತು ಎಲ್ಲ ಸಿಂಥೆಟಿಕ್ ಮಟೀರಿಯಲ್ಸನ್ನು ನಾವು ಹೆಚ್ಚು ಬಳಸ್ತಾ ಇದ್ದೀವಿ. ಅಲ್ಲಿ ಕೂತಲ್ಲೇ ನಮಗೆ ಆ ಸಿಂಥೆಟಿಕ್ ಮಟೀರಿಯಲ್ಲು ಪ್ರತಿನಿತ್ಯ ಹಾಳಾಗ್ತಾ ಇರುತ್ತೆ. ಆ ಹಾಳಾದಾಗ ಅದು ಗಾಳಿಗೆ ಸೇರಿಕೊಳ್ಳುತ್ತೆ. ಆ ಗಾಳಿಯನ್ನೇ ನಾವು ಉಸಿರಾಡ್ತಾ ಇರ್ತೀವಿ. ಅದಕ್ಕೆ ಆ ಥರದ್ದು ಯಾವುದು ನೈಸರ್ಗಿಕವೋ ಅದನ್ನು ನಾವು ಪರ್ಚೇಸ್ ಮಾಡಬೇಕು. ಯಾವುದು ಸಿಂಥೆಟಿಕ್ ಅಥವಾ ಅನೈಸರ್ಗಿಕವೋ ಅದನ್ನು ನಾವು ಕೊಳ್ಳ್ಕೊಳ್ಳಿಕ್ಕೆ ಹೋಗಬಾರ್ದು. ಅವನ್ನ ಕೊಂಡು ನಾವು ಮನೆಗೆ ತಂದರೆ ಅನಾರೋಗ್ಯ ಅಥವಾ ಕಾಯಿಲೆಯನ್ನು ನಾವು ಮನೆಗೆ ತಂದಂತೆ. ಇನ್ನು ನಮ್ಮ ಮನೆಯಲ್ಲಿ ನಮ್ಮನ್ನು ಸುತ್ತುವರೆದಿರುವ ರಾಸಾಯನಿಕ ಎಲ್ಲ ವಿಷವಸ್ತುಗಳನ್ನು ಇಲ್ಲಿ ಪಟ್ಟಿ ಮಾಡಿದ ಮಾಡಲಾಗಿದೆ. ಇವುಗಳಲ್ಲಿ ಪ್ರತಿನಿತ್ಯ ಬಳಸುವ ನಮ್ಮ ಬಟ್ಟೆಗಳು, ಸಿಂಥೆಟಿಕ್ ಬಟ್ಟೆಗಳು, ನೀರಿನ ಬಾಟಲ್ಗಳು, ಚಾಪೆಗಳು, ಟಿ ವಿ, ಸೋಫಾ, ಆಟಿಕೆ ಸಾಮಾನುಗಳು, ಕಂಪ್ಯೂಟರು, ಹಣ್ಣುಗಳು, ಟೈಲ್ಸು. ಕೆಳಗೆ ನಾವು ನೆಲಕ್ಕೆ ಟೈಲ್ಸ್ ಹಾಕಿರ್ತೀವಿ. ಟೈಲ್ಸ್ ಹಾಕಬೇಕಾದಾಗ ಅದರ ಕೆಳಗಡೆ ಫೆವಿಕಾಲ್ ಹಾಕಿಬಿಟ್ಟು, ಫೆವಿಕಾಲು ಫೆವಿಕ್ವಿಕ್ ಥರದ ಅಂಟು ರಾಸಾಯನಿಕ ಅಂಟು ದ್ರವ್ಯಗಳನ್ನು ಹಾಕಿಬಿಟ್ಟು ಟೈಲ್ ಫಿಕ್ಸ್ ಮಾಡಿಸ್ ಮಾಡ್ತಾರೆ. ಅಂದರೆ ನಾವು ಈ ರೂಮಲ್ಲಿ ಇಲ್ಲಿ ನಿಂತಿದ್ದೀವಿ ಅಂತಂದರೆ, ನಾವು ಟೈಲ್ ಮೇಲೆ ನಿಂತಿದ್ದೀವಿ ಅಂತಂದರೆ ಆ ಫೆವಿಕಾಲು ಫೆವಿಕ್ವಿಕ್ಕು ಹಾಳಾಗ್ತಾಯಿದೆ, ಡಿಕಂಪೋಸ್ ಆಗ್ತಾಯಿದೆ. ಆ ಡಿಕಂಪೋಸ್ ಆಗಿದ್ದು ಈ ಗಾಳಿಯಲ್ಲಿರುತ್ತೆ. ಆ ಗಾಳಿನ ನಾವು ಸೇವಿಸ್ತಾ ಇದ್ದೀವಿ. ಹೀಗಾಗಿ ವಿಷಯುಕ್ತ ಗಾಳಿಯನ್ನು ನಾವು ಸೇವಿಸ್ತಾ ಇದ್ದೀವಿ. ಹಳೆ ಕಾಲದಲ್ಲಿ ಮಣ್ಣಿನ ಮನೆಗಳನ್ನು ಕಟ್ಟಿಸ್ತಾ ಇದ್ದರು, ನೆಲಕ್ಕೆ ಎಲ್ಲ ಈ ಸಗಣಿಯಿಂದ ಸಾರಿಸ್ತಾ ಇದ್ದರು. ಅದು ವೈಜ್ಞಾನಿಕ. ಆಮೇಲೆ ಸಾರಿಸಿದ್ದ ಮನೆಯಲ್ಲಿ ನಾವು ವಾಸ ಮಾಡೋದ್ರಿಂದ ಅಸ್ತಮಾ, ಟಿ ಬಿ ಆ ಥರದ ಕಾಯಿಲೆಗಳು ಕೂಡ ಬರ್ತಾ ಇರಲಿಲ್ಲ.
ಅದು ನಿಜವಾಗ್ಲೂ ವೈಜ್ಞಾನಿಕ. ನಾವು ಟೈಲ್ ಹಾಕಿಬಿಟ್ಟು ಮನೆಯನ್ನು ಸಿಸ್ಟಮೆಟಿಕ್ಕಾಗಿ ಮಾಡಿಕೊಂಡು ನಾವು ಇದ್ದೀವಿ ಅಂತಂದರೆ ನಮ್ಮ ಆರೋಗ್ಯ ಖಂಡಿತವಾಗ್ಲೂ ಹಾಳಾಗತ್ತೆ. ಆಮೇಲೆ ದೋಸೆ ಮಾಡಲಿಕ್ಕೆ ಬ ಬಳಸುವಂತಹ ನಾನ್ ಸ್ಟಿಕ್ ಪ್ಯಾನು, ಹಾಲು, ಹೇರ್ ಸ್ಪ್ರೇ, ಸುಗಂಧ ದ್ರವ್ಯಗಳು, nail polish, lipstick, shampoo, soap ಇವೆಲ್ಲವೂ ನಮ್ಮ ರಾಸಾಯನಿಕಮಯ ಆಗಿದೆ ಇವತ್ತು. ಅವುಗಳ ಪ್ರಭ ದುಷ್ಪರಿಣಾಮಗಳು ನಮಗೆ ಸಿ ಆಗೇ ಆಗುತ್ತೆ. ಹೀಗಾಗಿ ನಾವು ಮನೆಯಲ್ಲಿ ಎಲ್ಲ ಥರದ ರಾಸಾಯನಿಕಗಳನ್ನು ಸೇರಿಸ್ಕೊಂಡ್ಬಿಟ್ಟು ನಾವು ಆರೋಗ್ಯವಾಗಿರಬೇಕು ಆರೋಗ್ಯವಾಗಿರಬೇಕು ಅಂತ ಹಂಬಲಿಸ್ತಾ ಇದ್ದೀವಿ. ನಾವು ಮೊಟ್ಟ ಮೊದಲು ಮಾಡಬೇಕಾದ ಕೆಲಸ ಈ ರೀತಿಯ ವಿಷವಸ್ತುಗಳನ್ನೆಲ್ಲವನ್ನು ಹೊರಗೆ ಹಾಕಬೇಕು. ಆಮೇಲೆ ಆರೋಗ್ಯಕ್ಕಾಗಿ ನಾವು ಪ್ರಯತ್ನ ಮಾಡಿದರೆ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ನಮಗೆ ಆರೋಗ್ಯ ಸಿಗುತ್ತೆ. ಈ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ, ರಾಶಿ ರಾಶಿ ಪ್ಲಾಸ್ಟಿಕ್ಕು ಇಲ್ಲಿ ಬಿದ್ದಿದೆ. ಈ ಪ್ರತಿಯೊಂದು ನಗರಗಳ ಪರಿಸ್ಥಿತಿ ಇವತ್ತು ಇದೇ ಆಗಿದೆ. ಹಲವಾರು ನಗರಗಳಿಂದ ಈ ಚಿತ್ರಗಳನ್ನು ಆಯ್ದುಕೊಂಡು ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಎಲ್ಲವೂ ಜಗತ್ತು ಸಂಪೂರ್ಣವಾಗಿ ಇವತ್ತು ಪ್ಲಾಸ್ಟಿಕ್ಮಯ ಆಗಿದೆ. ಪ್ರತಿಯೊಂದು ನಗರಗಳ ರಸ್ತೆ ರಸ್ತೆಗಳಲ್ಲಿ ರಾಶಿ ರಾಶಿ ಪ್ಲಾಸ್ಟಿಕ್ ಇವತ್ತು ಬಿದ್ದಿದೆ. ಐವತ್ತು ವರ್ಷದ ಕೆಳಗೆ ಈ ನಗರಗಳೆಲ್ಲ ಸ್ವಚ್ಛ ಸುಂದರ ನಗರಗಳಾಗಿದ್ದು, ಪ್ಲಾಸ್ಟಿಕ್ ಅನ್ನೋ ಒಂದು ವಸ್ತು ನಮ್ಮ ಮಾನವನ ಕೈಗೆ ಸಿಕ್ಕು ಇವತ್ತು ಎಲ್ಲ ನಗರಗಳು ಗಾರ್ಬೇಜ್ ಆಗಿಬಿಟ್ಟಿದ್ದಾವೆ, ಕಸದ ತೊಟ್ಟಿಗಳಾಗಿದ್ದಾವೆ ಎಲ್ಲ ನಗರಗಳು ಕೂಡ. ಅದಕ್ಕೆ ಈ ಪರಿಸ್ಥಿತಿಗೆ ನಮ್ಮನ್ನು ಪ್ಲಾಸ್ಟಿಕ್ಕು ದೂಡಿದೆ. ಪ್ಲಾಸ್ಟಿಕ್ಕಿನ ದುಷ್ಪರಿಣಾಮಗಳ ಕುರಿತು ನಾನು ಇನ್ನೂ ಹೆಚ್ಚಿನ ವಿವರಗಳನ್ನು ನಾನು ಮುಂದೆ ಹಂಚ್ಕೊಳ್ತೇನೆ. ಇವತ್ತು ಪ್ರಾಣಿಗಳು ಕೂಡ ಪ್ಲಾಸ್ಟಿಕ್ಕನ್ನೇ ತಿಂದು ಬದುಕ್ತಾ ಇದ್ದಾವೆ. ಪ್ಲಾಸ್ಟಿಕ್ಕು ತಾ ಪ್ರಾಣಿಗಳ ಹೊಟ್ಟೆ ಸೇರಿ ಕೆ ಜಿಗಟ್ಟಲೆ ಪ್ಲಾಸ್ಟಿಕ್ಕು ಪ್ರಾಣಿಗಳ ಹೊಟ್ಟೆಯಲ್ಲಿ ಸಿಗ್ತಾ ಇದೆ. ಪ್ರಾಣಿಗಳಿಗೆ ಕೂಡ ಸಕ್ಕರೆ ಕಾಯಿಲೆ, ಕ್ಯಾನ್ಸರ್ ಕೂಡ ದನಗಳಿಗೆ ಇವತ್ತು ಈ ಥರದ ಕಾಯಿಲೆಗಳು ಕೂಡ ಬರ್ತಾ ಇದೆ. ಇದಕ್ಕೆ ಮಾನವನೇ ಕಾರಣ. ರಾಶಿ ರಾಶಿ ಪ್ಲಾಸ್ಟಿಕ್ಕು ಸಮುದ್ರದ ದಂಡೆಗಳಲ್ಲಿ ಕೊಳೆಯ್ತಾ ಇದೆ. ಈ ಪ್ಲಾಸ್ಟಿಕ್ ಎಲ್ಲವೂ ಸಮುದ್ರಕ್ಕೆ ಸೇರುತ್ತೆ. ಸಮುದ್ರದ ಪ್ರಾಣಿಗಳು ಪ್ರತಿ ವರ್ಷ ಕೋಟಿಗಟ್ಟಲೆ ಪ್ರಾಣಿಗಳು ಈ ಪ್ಲಾಸ್ಟಿಕ್ನಿಂದಾಗಿ ಸತ್ತೋಗ್ತಾ ಇದ್ದಾವು. ಈ ಪಾಪವನ್ನು ಮನುಷ್ಯ ಕಟ್ಕೊಳ್ತಾ ಇದ್ದಾನೆ. ನಾವು ಯಾರೂ ಪುಣ್ಯವಂತರಾಗಿ ಇವತ್ತು ಉಳಿದಿಲ್ಲ, ಪ್ರತಿಯೊಬ್ಬರೂ ಪಾಪಿಷ್ಟ್ರೇ ನಾವು. ಯಾಕೆಂದರೆ ಕೋಟಿಗಟ್ಟಲೆ ಪ್ರಾಣಿಗಳು ಇವತ್ತು ನಾವು ಬಳಸುವ ಪ್ಲಾಸ್ಟಿಕ್ಕಿಂದಾಗಿ ಸಮುದ್ರಗಳಲ್ಲಿ ಸಾಯ್ತಾ ಇದ್ದಾವು. ನಮ್ಮ ಪೂಜೆ ಪುನಸ್ಕಾರಗಳ ಹೆಸರಿನಲ್ಲಿ ನಾವು ಪ್ಲಾಸ್ಟಿಕ್ಕಲ್ಲಿ ಕುಂಕುಮ, ಊದಿನ ಕಡ್ಡಿ ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಕಾಯಿ ಒಡೆಸ್ಕೊಂಡು ಆ ಪ್ಲಾಸ್ಟಿಕ್ಕನ್ನೆಲ್ಲ ಎಸ್ದು ಬರ್ತೀವಿ, ನದಿಗಳಲ್ಲಿ ಎಸಿತೀವಿ. ಹೀಗಾಗಿ ನದಿ ಮೂಲಗಳನ್ನು, ಬಾವಿ, ಕೆರೆ ಎಲ್ಲವನ್ನು ನಾವಿವತ್ತು ಪ್ಲಾಸ್ಟಿಕ್ನಿಂದಾಗಿ ಹಾಳು ಮಾಡಿದ್ದೀವಿ. ಇದು ತಪ್ಪಬೇಕು. ಹೀಗೆ ಪ್ಲಾಸ್ಟಿಕ್ಕು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ ಇವತ್ತು. ಆದರೆ ಈ ಅವಿಭಾಜ್ಯ ಅಂಗವಾದ ಪ್ಲಾಸ್ಟಿಕ್ಕು ಮಾನವನ ಅಂತ್ಯಕ್ಕೂ ಕಾರಣ ಆಗುತ್ತೆ ಅಂತೇಳಿ ವಿಜ್ಞಾನಿಗಳು ಎಚ್ಚರಿಸಿದ್ದಾರೆ. ಇದುವರೆಗೂ ನನ್ನ ಈ ವಿಚಾರಗಳನ್ನು ತಾವು ಕೇಳಿದ್ದೀರಾ. ಇನ್ನೂ ಹೆಚ್ಚಿನ ವಿಚಾರಗಳನ್ನು ಮುಂದೆ ಹಂಚ್ಕೊಳ್ಳೋಣ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು, ಶುಭ ಹಾರೈಕೆಗಳು.